ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಜನರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಈ ಕ್ರಿಸ್ಮಸ್ ಹಬ್ಬದ ಶುಭ ವಂದನೆಗಳನ್ನ ನಾನು ನಿಮಗೆ ತಿಳಿಸುವನಾಗಿದ್ದೇನೆ. ದಿವ್ಯ ದರ್ಶನ ಸಲುಮರಣ ಸಂಘದ ಈ ಪವಿತ್ರ ಆನ್ಲೈನ್ ಮೀಟಿಂಗ್ನಲ್ಲಿ ಇವತ್ತು ಮುಂಜಾನೆಯಲ್ಲಿ ಸೇರುವುದು ಸ್ವಲ್ಪ ಕಷ್ಟವಾಯಿತು. ಆದರೆ ಈ ಒಂದು ವಿಡಿಯೋ ಮುಖಾಂತರವಾಗಿ ನಿಮ್ಮನ್ನು ಸಂಧಿಸಲಿಕ್ಕೆ ತುಂಬಾ ಇಷ್ಟವುಳ್ಳವನಾಗಿದ್ದೇನೆ. ಕರ್ತನಲ್ಲಿ ಪ್ರಿಯರೇ, ಮತ್ತಾಯನು ಬರೆದ ಸುವಾರ್ತೆಯ 1ನೇ ಅಧ್ಯಾಯದ 21ನೇ ವಚನ ಹೇಳ್ತದೆ, ಆಕೆಯು ಒಬ್ಬ ಮಗನನ್ನ ಹಡೆಯುವಳು, ನೀನು ಅವನಿಗೆ ಏಸು ಎಂದು ಹೆಸರಿಡಬೇಕು. ಯಾಕೆಂದರೆ ಯೇಸು ಕ್ರಿಸ್ತನ ಪವಿತ್ರವಾದ ಹೆಸರಿನ ಅರ್ಥ ಅವನು ತನ್ನ ಜನರ ಪಾಪಗಳಿಂದ ಬಿಡಿಸಿ ಕಾಯುವವನು. ಹಾಗಿದ್ದಲ್ಲಿ ಯೇಸು ಕ್ರಿಸ್ತನ ನಾಮಧೇಯವನ್ನ ಕೊಟ್ಟಂತ ವಿಶೇಷವಾದ ಕೃಪೆ ಪಾಪಗಳಿಂದ ಬಿಡಿಸಿ ಕಾಯುವನೆಂಬ ಸಂದೇಶವನ್ನ ದೇವದೂತನು ಯೋಸೇಫನಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಹಾಗಿದ್ದಲ್ಲಿ ಈ ಯೇಸು ನಮ್ಮ ಪಾಪಗಳ ವಿಮೋಚಕನಾಗಿದ್ದಾನೆ. ಅಲ್ಲಿಂದ ಮುಂದಕ್ಕೆ ಇನ್ನೂ ಕೆಳಗೆ ಬಂದ್ರೆ ಮತ್ತೆ ಪ್ರವಾದನ ಮಾತನ್ನ ಆತನು ಜ್ಞಾಪಕ ಮಾಡ್ತಾನೆ. ಇಗೋ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನ ಹಡೆಯುವಳು, ಅವನಿಗೆ ಇಮ್ಯಾನುವೇಲ್ ಎಂದು ಹೆಸರಿಡುವರು. ಅದರ ಅರ್ಥ ದೇವರು ನಮ್ಮ ಕೂಡ ಇದ್ದಾನೆ ಎಂಬುದಾಗಿ. ಹೌದು, ದೇವರು ನಮ್ಮ ಸಂಗಡ ಇದ್ದಾನೆ. ಈ ಮಾತಿನ ಅರ್ಥ ದೇವರು ನಮ್ಮ ಸಂಗಡ ಇದ್ದಾನೆ. ಮೊದಲು ಪಾಪಗಳನ್ನ ಬಿಡಿಸಿ ಕಾಯುತ್ತಾನೆ. ಎರಡನೇದು, ದೇವರು ನಮ್ಮ ಸಂಗಡ ಇರ್ತಾನೆ. ಮೂರನೇ ಒಂದು ಮಾತನ್ನ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಯೋಹಾನ್ ಬರೆದಂತ ಸುವಾರ್ಥ ಪುಸ್ತಕದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, 4ನೇ ಅಧ್ಯಾಯದ 25ನೇ ವಚನ. ಆ ಹೆಂಗಸು ಆತನಿಗೆ, ಮೆಸ್ಸೀಯನು ಅಂದರೆ ಕ್ರಿಸ್ತನು ಬರುವನೆಂದು ಬಲ್ಲೆನು, ಬಂದ ಮೇಲೆ ಆತ ನಮಗೆ ಎಲ್ಲವನ್ನು ತಿಳಿಸುವನು ಎಂದು ಹೇಳಲು ಯೇಸು ಆಕೆಗೆ, ನಿನ್ನ ಸಂಗಡ ಮಾತನಾಡುತ್ತಿರುವ ಆ ಮೆಸ್ಸೀಯನೇ ನಾನು ಅಥವಾ ಎಂದು ಹೇಳಿದನು. ನನ್ನ ಪ್ರಿಯ ಸ್ನೇಹಿತರೆ, ಹಾಗಿದ್ದಲ್ಲಿ ಕ್ರಿಸ್ತ ಯೇಸುವಿನಲ್ಲಿ ಇರುವಂತ ನಾವೆಲ್ಲರೂ ಮೆಸ್ಸೀಯನ ಮೂಲಕವಾಗಿ ದೈವ ಜ್ಞಾನವನ್ನು ಹೊಂದಿಕೊಳ್ಳಲಿಕ್ಕಿದ್ದೇವೆ. ಮೆಸ್ಸೀಯ ಅಂದರೆ ಬರಬೇಕಾದ ರಕ್ಷಕ ಅಥವಾ ಅಭಿಷಿಕ್ತ ಕ್ರಿಸ್ತ ಎಂಬುದಾಗಿ ಮತ್ತು ಅನೇಕ ಗುಟ್ಟು ಗೂಢಾರ್ಥಗಳನ್ನು ತಿಳಿಸುವಾತನು. ಆಲ್ರೆಡಿ ಈ ಹೆಂಗಸಿಗೆ, ಈ ಮಹಿಳೆಗೆ ಕರ್ತನು ಒಂದು ಸಂದೇಶ ಕೊಟ್ಟಿದ್ದಾನೆ. ದೇವರೆಂಬುವನು ಆತ್ಮ ಸ್ವರೂಪನಾಗಿದ್ದಾನೆ, ಆತನನ್ನ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧನೆ ಮಾಡಬೇಕೆಂಬುದಾಗಿ. ಪ್ರಿಯರೇ, ಈ ಮೂರು ಮಾತುಗಳು ಅಂದರೆ ಯೇಸು, ಇಮ್ಯಾನುವೆಲ್ ಮತ್ತು ಮೆಸ್ಸಿಯ. ಯೇಸು ಪಾಪಗಳಿಂದ ಬಿಡಿಸುವವನು, ಇಮ್ಯಾನುವೆಲ್ ನಮ್ಮ ಜೊತೆಯಲ್ಲೇ ಇರುವವನು, ಮೂರನೇದು ಮೆಸ್ಸಿಯ, ಜ್ಞಾನ ವಿವೇಕ ವಿಚಾರಗಳನ್ನ ತಿಳಿಸುವಾತನು ಅಥವಾ ಪ್ರವಾದನೆಗಳನ್ನು ತಿಳಿಸುವಾತನು ಅಥವಾ ಇಂದಿನ, ಇವತ್ತಿನ ಮತ್ತು ಭವಿಷ್ಯತ್ ವಾಣಿಗಳನ್ನು ತಿಳಿಸುವಾತನು. ಮೆಸ್ಸಿಯ ಅಂದ್ರೆ ಅಭಿಷಿಕ್ತನೆಂಬ ಮಹಾದೇವರು ನಮ್ಮ ಮಧ್ಯದಲ್ಲಿದ್ದಾನೆ. ಇದೇ ಕ್ರಿಸ್ಮಸ್. ಈ ಕ್ರಿಸ್ಮಸ್ ನಿಮ್ಮ ಹೃದಯದಲ್ಲಿ ಸದಾ ನಗುತ್ತಿರಲಿ, ಸದಾ ಆಳ್ವಿಕೆ ಮಾಡಲಿ. ಕ್ರಿಸ್ಮಸ್ ಇಂದ ನಮ್ಮ ಜೀವಿತ ಜೀವಾತ್ಮ ಪ್ರಾಣಗಳಿಗೆ ನೆಮ್ಮದಿ, ಸಂತೋಷ ಸಿಗಲಿ ಎಂದು ಹಾರೈಸ್ತೇನೆ. ದೇವರು ನಿಮಗೆ ಶುಭವನ್ನು ಉಂಟು ಮಾಡಲಿ ಅಂತ ಹೇಳುತ್ತಾ ಈ ಸಂದೇಶವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಕರ್ತನು ನಿಮ್ಮನ್ನ ಬಲಪಡಿಸಲಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ. ಆಮೇನ್. Thank you very much. God bless you.